Welcome back. ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರವಾಹದಿಂದಾಗಿ ಏನೆಲ್ಲ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಸಾಕಷ್ಟು ಗ್ರಾಮಗಳು ಜಲಾವೃತ ಆಗಿದೆ, ಅಲ್ಲಿನ ಜನರ ಸಂಕಷ್ಟ ಏನಿದೆ ಅಂತ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇನ್ನು ನವಿಲು ತೀರ್ಥ ಡ್ಯಾಂನಿಂದ ನೀರು ಬಿಡುಗಡೆ ಆದಂತಹ ಪರಿಣಾಮ ಬೆಳಗಾವಿಯ ರಾಮದುರ್ಗ ತಾಲೂಕಿನಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ಸೊ ಆ ಭಾಗದಲ್ಲೇ ಸಾಕಷ್ಟು ಗ್ರಾಮಗಳ ಪರಿಸ್ಥಿತಿ ಆಗ್ಲೇ ಬ್ರೇಕ್ ಮುಂಚೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಮತ್ತೊಂದು ಗ್ರಾಮದ ಪರಿಸ್ಥಿತಿ ಇವಾಗ ಹೇಗಿದೆ ಅಂತ ಹೇಳ್ತೀವಿ. ಹಿರೇ ಹಂಪಿಹೊಳಿ ಗ್ರಾಮಸ್ಥರು ಪರಿಹಾರ ಕೇಂದ್ರಕ್ಕೆ ಇವಾಗ ಶಿಫ್ಟ್ ಆಗಿದ್ದಾರೆ. ಬಟ್ ಅಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ. ಪರಿಹಾರ ಕೇಂದ್ರದ 7 ಕೊಠಡಿ ಬಾಗಿಲು ತೆರೆಯದೆ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರಂತೆ. ಪರಿಹಾರ ಕೇಂದ್ರಕ್ಕೆ ಸ್ವತಃ DC MG Hiremath ಭೇಟಿಯನ್ನ ಕೊಟ್ಟಿದ್ದಾರೆ. ಡಿಸಿಗೆ ತಪ್ಪು ಮಾಹಿತಿಯನ್ನ ನೋಡಲ್ ಅಧಿಕಾರಿಗಳು ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಕೊಠಡಿ ಬೀಗ ಮುಖ್ಯ ಶಿಕ್ಷಕರ ಬಳಿ ಇದೆಯಂತೆ, ಆತರ ಮಾಹಿತಿ ಇದೆ. ಇಡೀ ದಿನ ಕಾದ್ರೂ ಕೂಡ ಈ ಶಾಲೆಯ ರೂಮ್ಗಳು ಓಪನ್ ಆಗಿಲ್ಲ. ಲಕ್ಷಾಂತರ ರೂಪಾಯಿ ಮೌಲ್ಯದ ಪುಸ್ತಕ ಇದೆ ಅಂತ ನೆಪಗಳನ್ನ ಹೇಳ್ತಾ ಇದ್ದಾರಂತೆ. ವೃದ್ಧರು ಹಾಗೇನೆ ಮಕ್ಕಳೊಂದಿಗೆ ಹೊರಗಡೆನೆ ಸಂತ್ರಸ್ತರು ವೇಟ್ ಮಾಡ್ತಾ ಇದ್ದಾರೆ. ಕೊಠಡಿಗಳ ಹೊರಗಡೆ ಸಂತ್ರಸ್ತರು ಕಾಯ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಹಿಂಗ್ ಮಾಡ್ಬಿಟ್ರೆ ಕಷ್ಟ ಆಗತ್ತೆ. ಯಾಕಂದ್ರೆ ಇವಾಗ ಎಷ್ಟೋ ಜನ ನಾವು ಮನೆ ಬಿಟ್ಟೆ ಬರೋದಿಲ್ಲ, ಸತ್ರೆ ಇಲ್ಲೇ ಸಾಯ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂತ ಟೈಮ್ನಲ್ಲಿ ಪಾಪ ಇವರು ನಮ್ಗೇನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ, ಸರಿ ಒಂದ್ ಸೇಫ್ ಜಾಗಕ್ಕೆ ಹೋಗೋಣ ಅಂತ ಅಲ್ಲಿ ಹೋಗಿದ್ದಾರೆ. ಬಟ್ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ನೋಡಿ, ಒಂದ್ ಇಡೀ ದಿನ ಕಾದಿದ್ದಾರೆ ಪಾಪ ಆ ಸ್ಕೂಲ್ ಮುಂದೆ. ಅಲ್ಲಿ ಅಧಿಕಾರಿಗಳು ಡಿಸಿಗೂ ತಪ್ಪು ತಪ್ಪು ಮಾಹಿತಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಮನೆ ಒಳಗಡೆ ನೀರು ಬಂದಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಪರಿಹಾರ ಕೇಂದ್ರಕ್ಕೆ ಅಂದ್ರೆ ಸ್ಕೂಲ್ಗೆ ಹೋದ್ರು ಕೂಡ ಅಲ್ಲಿ ಬೀಗ ತೆಗಿತಾ ಇಲ್ಲ. ಬೀಗ ಯಾರ ಹತ್ರ ಇದೆ ಅಂದ್ರೆ ಅಲ್ಲೊಂದು ನೆಪ ಹೇಳ್ತಾ ಇದ್ದಾರೆ, ಇದು ಮುಖ್ಯ ಶಿಕ್ಷಕರ ಬಳಿಯಲ್ಲಿ ಬೀಗ ಇದೆ, ಅದ್ರೊಳಗಡೆ ಲಕ್ಷಾಂತರ ಮೌಲ್ಯದ ಪುಸ್ತಕ ಎಲ್ಲ ಇಟ್ಟಿದ್ದೀವಿ ಅಂತೆಲ್ಲ ಈಗ ನೆಪ ಹೇಳ್ತಾ ಇದಾರಂತೆ. ಈಗ ಕಾಳಜಿ ಕೇಂದ್ರಕ್ಕೆ ಹೆಂಗ್ ಬೀಗ ಹಾಕಿದ್ದಾರೆ, ಹೊರಗಡೆ ಪಾಪ ಒಂದ್ ಇಡೀ ದಿನ ಸಂತ್ರಸ್ತರು ಯಾವ ತರ ಕಾಯ್ತಾ ಇದ್ದಾರೆ ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ಅದ್ರ ಪಕ್ಕದಲ್ಲಿ ವಿಂಡೋದಲ್ಲಿ ಭಾರೀ ಪ್ರವಾಹದಿಂದಾಗಿ ಜನಜೀವನ ಯಾವ ತರ ಅಸ್ತವ್ಯಸ್ತ ಆಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀವಿ. ಇನ್ನು ಹೊರಗಡೆಯೇ ವಾಸ ಮಾಡ್ತಾ ಇದ್ದಾರೆ. ಈ ಸಂತ್ರಸ್ತರ ಸಂಕಷ್ಟ ನೋಡಿ, ಪಾಪ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ವೃದ್ಧರಿದ್ದಾರೆ, ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲಿ ಬಂದಿದ್ದಾರೆ. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಅದ್ ಯಾಕೆ ಈ ತರ ನೆಪಗಳನ್ನ ಹೇಳ್ತಾ ಇದಾರೋ, ಕ್ವಿಕ್ ಆಗಿ ಒಂದು ಆಕ್ಷನ್ ತಗೊಳ್ಬೇಕಲ್ಲ, ಕಾರ್ಯರೂಪ ಆಗ್ಬೇಕಲ್ಲ ಅಲ್ಲಿ, ಅದು ಆಗ್ತಾ ಇಲ್ಲ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ.
ಖಾನಾಪುರ ತಾಲೂಕಿನಲ್ಲಿ ಭಾರಿ ಮಳೆಯಾಗುತ್ತಿದ್ದು ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಪ್ರವಾಹ ಸಂತ್ರಸ್ತರ ಬದುಕು ಈಗ ಬೆಂಕಿಯಿಂದ ಬಾಣಲೆಗೆ ಬಿದ್ದಾಗ ಆಗಿದೆ. ಯಾಕಂದ್ರೆ ಕಳೆದ 48 ಗಂಟೆಯಿಂದಲೂ ಕೂಡ ಹಿರೇಹಂಪಿಹೊಳಿ ಗ್ರಾಮದಲ್ಲಿ ನೀರನ್ನ ಮೂರು ಕಡೆಯಿಂದ ನೀರು ಆವರಿಸಿದ್ದು ಅವರನ್ನೆಲ್ಲರೂ ಶಿಫ್ಟ್ ಅನ್ನ ಮಾಡಲಾಗಿದೆ. ಪರಿಹಾರ ಕೇಂದ್ರವನ್ನ ಸುರೇಬಾನ್ನ ಸರ್ಕಾರಿ ಶಾಲೆಯಲ್ಲಿ ತೆರೆಯಲಾಗಿದ್ದು, ಸರ್ಕಾರಿ ಶಾಲೆಯ ಕಟ್ಟಡದ ಬೀಗ ಇಲ್ಲ ಅಂತ ಹೇಳಿ ಅವರನ್ನ ಹೊರಗಡೆ ಕೂಡಿಸಿರ್ತಕ್ಕಂಥ ದೃಶ್ಯ ಇದು. ಇಲ್ಲಿಗೆ ಸ್ವತಃ ಬೆಳಗಾವಿ ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ನೀಡಿದ್ರು, ಅವ್ರಿಗೂ ಕೂಡ ಇದನ್ನು ಗಮನಕ್ಕೆ ತಂದಿಲ್ಲ. ಸ್ಥಳೀಯ ಅಧಿಕಾರಿಗಳು ಈಗ ಬೀಗ ತೆಗಿತೀವಿ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಬೀಗ ತೆಗಿತೀವಿ ಅಂತ ಹೇಳಿ ಇವ್ರನ್ನ ರಾತ್ರಿಯಿಂದ ಹೊರಗಡೆ ಕೂರ್ತಕ್ಕಂಥದ್ದು, ಮನೆ ಮಕ್ಕಳು ಮತ್ತು ಜಾನುವಾರು ಸಮೇತ ಇವರು ಹೊರಗಡೆ ಇದ್ದಾರೆ. ಸರ್, ಯಾವಾಗ ಬಂದ್ರಿ ಇಲ್ಲಿ, ಏನೇನಾಯ್ತು?
ನಾವು ನಿನ್ನೆ ರಾತ್ರಿ 9 ಗಂಟೆ ಬಂದೇವೆ ಸರ್. 9 ಗಂಟೆ ಬಂದರು ತಹಸೀಲ್ದಾರ್ ಏನು ಹೇಳಿದ್ರಿ, ಅವ್ರಿಗೆಲ್ಲರಿಗೂ ತೆಗೆದು ಕೊಡಪ್ಪ ಅಂತ ಅವ್ರಿಗೆ ಹೇಳಿದ್ರೆ. ಅವ್ರು ಹೇಳಿದ್ರು ಹ್ಞೂ ಅಂತ ಹೇಳ್ಕ್ಯಾರ್ರಿ. ಹಿಂದ್ಗಡೆ ಒಬ್ಬರು ಯಾರು ಕೊಡಲಿಲ್ಲ ರೀ ಅದನ್ನು. ಈ ಮತ್ತೆ ಬೆಳಗ್ಗೆ ಸರ್ ಏನಾದ್ರಿ ಅಂತಂದ್ರೆ, ಇಲ್ಲ ಆದ್ರೆ ನಮ್ಮ 2 ಲಕ್ಷ ಮಾಲ್ ಐತಿ, ನಾವು ತೆಗೆದುಕೊಳಪ್ಪ ಅಂತ ಸ್ವಾಸಿ ಹೇಳ್ಬಿಟ್ರಿ. ನೀವೆಲ್ಲಾರು ನೀವು ಹೋಗ್ಬೋದು ಅಂತ ಹೇಳ್ಬಿಟ್ರೆ. ನಾವೆಲ್ಲ ಹೋಗೋಣ ಸರ್ ಈಗ?
ಹೊರಗದ್ರಿ
ಹಾಂ, ಹೊರಗಡೆ ಸರ್. ನಾವೆಲ್ಲ ಹೋಗೋಣ ಹೇಳ್ರಲ್ಲ, ಯಾರ ಮನೆಗೆ ಇಟ್ಕೊಡ್ತಾರೆ ನಮ್ಮ ಮನೆಗೆ? ರೋಡ್ನಾಗ ಇರೋಣ್ರಿ ನಾವೀಗ. ಮತ್ತು ಎಲ್ಲರೂ ಅಧಿಕಾರ ಬರ್ತಾರೆ, ಬಂದರು ಯಾನಾತು ಏನಂತ ಯಾರು ವಿಚಾರ ಮಾಡ್ತಲ್ಲ ಸರ್ ಅದನ್ನು.
DC ಅವ್ರು ಬಂದಿದ್ರಲ್ಲ, ಹೇಳಿದ್ರು.
ಯಾರು ಸರ್ ವಿಚಾರ ಮಾಡ ಸುಮ್ಮನೆ ಬರ್ತಾರೆ, ಸುಮ್ಮನೆ ದೊಡ್ಡ ಮನೆ ಇರ್ತದೆ ಹೋಗ್ಬಿಡ್ತಾರೆ ಸರ್. ಏನು ಮಾಡ್ಬೇಕು ಈಗ, ಯಾಕೆ ಕುಂತಾರೆ ಇವರು ಏನಂತ ಯಾರು ವಿಚಾರ ಮಾಡಿದ್ರನ್ರಿ? ಯಾರು ಇಲ್ಲ ಇಲ್ಲ ಸರ್, ಯಾರು ವಿಚಾರ ಮಾಡಲಿಲ್ಲ ರೀ. ಮತ್ತು ಈ ಥರ ಆತ್ಬಿಟ್ಟು ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ನಾವು ಸುಮ್ಕೊಂತೇವೆ ರೀ. ಅಲ್ಲಿ ಊರಾಗಾರು ಮನೆ ಇಲ್ಲ ಸರ್. ಹೋದ ವರ್ಷ ಮನೆ ಬಿದ್ದಾವು, ಮನೆ ಬಿದ್ದರು ಮತ್ತು ತಗಡ ಹಳೆ ತಗಡ ಜೋಡಿಸ್ಕೊಂಡು ನಾವು ಜೀವನ ಮಾಡಕತ್ತೇವೆ ಸರ್ ಈಗ. ಮತ್ತು ಏನಾತ್ರಿ ಗೌರ್ಮೆಂಟ್ ಇದ್ದರೆ ಏನು ನಮ್ಮ ಸಪ್ಲೈ ಮಾಡಿಕೊಟ್ರ?
ಇದು ಏನಂದ್ರೆ ಸಂತ್ರಸ್ತ ಹೇಳೋ ಮಾತು, ಕಳೆದ 48 ಗಂಟೆಯಿಂದಲೂ ಕೂಡ ನಮಗೆ ಬೀಗ ತೆಗೆದುಕೊಡೋಕ್ಕೆ ಅಧಿಕಾರಿಗಳು ಹಿಂದಾಗ್ತಿಲ್ಲ. ಇನ್ನು ಸ್ವತಃ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತೇಳಿ ತಮ್ಮ ಅಳಲನ್ನು ಹೇಳ್ತಿದ್ದಾರೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Kannada.
Gadag ಭಾಗದಲ್ಲಿ ಪರಿಸ್ಥಿತಿ ಹೇಗಿದೆ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.
1.